ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಶನಿವಾರ ಜನಿಸಿರ್ತಕ್ಕಂಥವರ ಫಲಾಫಲಗಳು ಮತ್ತು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಮೊದಲನೇದಾಗಿ, ಶನಿವಾರ ಜನಿಸಿರ್ತಕ್ಕಂಥವ್ರಿಗೆ ನೋವು, ಕಷ್ಟ, ದುಃಖ ಇವೆಲ್ಲ ಜಾಸ್ತಿ ಇರ್ತತೆ. ಶನಿ ಭಗವಾನವರು ಅಷ್ಟು ಬೇಗ ಯಾವುದೇ ಶುಭ ಫಲಗಳನ್ನು ಕೊಡೋದಿಲ್ಲ, ತುಂಬ ನಿಧಾನ. ನಮ್ಮಲ್ಲಿ ಅಂದರೆ ಈ ದಿನದಲ್ಲಿ ಜನಿಸಿರ್ತಕ್ಕಂಥವರು ಪ್ರಾಮಾಣಿಕತೆಯಲ್ಲಿದ್ದರೆ, ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಇದ್ದರೆ ಕಡೆಯ ತಿಂಗಳುಗಳಲ್ಲಿ ಅಥವಾ ಕಡೆಯ ದಿನಗಳಲ್ಲಿ ಅನುಕೂಲಗಳನ್ನು ಮಾಡಿಕೊಡ್ತಾರೆ. ಶನಿ ಭಗವಾನರು ಯಾವುದೇ ವ್ಯಕ್ತಿಯನ್ನು ತಿದ್ದದೆ, ಅವರೆಷ್ಟೇ ಅಹಂಕಾರದಲ್ಲಿರಿ, ಎಷ್ಟೇ ಹಣ ಇರಲಿ, ಎಷ್ಟೇ ಐಶ್ವರ್ಯ ಇರಲಿ, ತಿದ್ದದೆ ಬಿಡೋದೇ ಇಲ್ಲ. ಫಾರ್ ಎಕ್ಸಾಂಪಲ್, ಈಗ ಸಿನಿಮಾ ನಟ ದರ್ಶನ್ ರವ್ರಿಗೂ ಆಗ್ತಿರೋದು ಇದೇ ಎಫೆಕ್ಟ್, ಸಾಡೆ ಸಾತಿಯ ಶನಿ ಪ್ರಭಾವ. ಎಷ್ಟು ಉನ್ನತ ಮಟ್ಟಕ್ಕೆ ಹೋದರೂ ಸಹ ಶನಿ ಭಗವಾನರ ದೃಷ್ಟಿ ಬಿದ್ದರೆ ನಾವು ಮೇಲೆ ಬರೋಕ್ಕೆ ಆಗೋದಿಲ್ಲ. ಇವೆಲ್ಲ ಸೊ ಸಾಧ್ಯತೆಗಳು, ನೋವು, ದುಃಖ ಹೆಚ್ಚಾಗಿರ್ತದೆ. ಈ ರಾಶಿಯವರು ಹೆಚ್ಚಾಗಿ ವಿಶೇಷವಾಗಿ ಗಮನಿಸಬೇಕಾದಂಥ ವಿಚಾರ ಏನು ಅಂತಂದರೆ, ಗಂಡಸರಾದರೆ ಶನಿವಾರಗಳಂದು ಕಟ್ಟಿಂಗು ಶೇವಿಂಗು ಮಾಡಿಸ್ಬಾರ್ದು, ನಾನ್ ವೆಜ್ ತಿನ್ನಬಾರ್ದು, ಕಪ್ಪು ಮತ್ತು ನೀಲಿಯ ಬಣ್ಣಗಳ ವಸ್ತ್ರಗಳನ್ನು ಶನಿವಾರ ಧಾರಣೆ ಮಾಡಬಾರ್ದು. ಈ ಕಪ್ಪು ಮತ್ತು ನೀಲಿಯ ಬಣ್ಣದ ವಸ್ತ್ರಗಳನ್ನು ಧಾರಣೆ ಮಾಡಿಕೊಂಡ್ರೆ ಏನಾಗುತ್ತೆ, ಮನಸ್ಸು ಕಂಟ್ರೋಲ್ಗೆ ಹಿಡಿತದಲ್ಲಿ ಸಿಗೋದಿಲ್ಲ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಬರಬೇಕು. ಶನಿವಾರ ಮಾತ್ರ ಈ ನಿಯಮಗಳನ್ನು ಪಾಲಿಸಿ. ವಿಶೇಷವಾಗಿ ಶನಿವಾರಗಳಂದು ಶನಿ ಭಗವಾನರ ದೇವಸ್ಥಾನಗಳಿಗೆ ಹೋಗಿ ಎಳ್ಳೆಣ್ಣೆ ದಾನ ಕೊಡಿ, ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ, ಕರ್ಪೂರ ಎಳ್ಳೆ ಬತ್ತಿಯ ದೀಪ ಹಚ್ಚಿ, ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಶ್ರದ್ಧಾಭಕ್ತಿಯಿಂದ ಕೈ ಮುಗಿದು ನಿಮ್ಮ ಕಷ್ಟಗಳ ನಿವಾರಣೆಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ವಿಶೇಷವಾಗಿ ಬಹುತೇಕ ಕಡೆಗಳಲ್ಲಿ ಕೆಲವು ಹಿರಿಯರು ಹೇಳೋದು ಮಾತನ್ನು ನಾನು ಕೇಳಿದ್ದೇನೆ, ಶನಿವಾರ ಹುಟ್ಟಿದರೆ ಶನಿ ಹಿಡ್ದಂಗೆ ಅಷ್ಟು ಒಳ್ಳೆಯದಲ್ಲ ಅಂತಲೂ ಹೇಳ್ತಿರ್ತಾರೆ. ಆದರೆ ಕರ್ಮಕ್ಕೆ ಆಧಿಪತ್ಯ ಪಡ್ಕೊಂಡಿರ್ತಕ್ಕಂಥ ಗ್ರಹ ಶನಿ ಭಗವಾನರು. ನೀವು ಎಷ್ಟು ಶ್ರದ್ಧಾ ಭಕ್ತಿ ಪ್ರಾಮಾಣಿಕತೆಯಿಂದ ಇರ್ತೀರೋ ಅಷ್ಟೇ ಉನ್ನತ ಮಟ್ಟದ ಫಲಾಫಲಗಳನ್ನು ಕೊಡ್ತಾರೆ. ಇವರು ಯಾಕಪ್ಪ ಕಷ್ಟ ಕೊಡ್ತಾರೆ ಅಂತ ಹೇಳೋದಾದರೆ ನಿಜವಾಗ್ಲೂ ತುಂಬ ಆಶ್ಚರ್ಯ ಪಡ್ತೀರ.
ಇವರು ಏಳುವರೆ ಶನಿ ಕಾಲದಲ್ಲಾಗಲಿ, ಪಂಚಮ ಶನಿ ದೋಷದಲ್ಲಾಗಲಿ ಅಥವಾ ಅಷ್ಟಮ ಶನಿ ದೋಷದಲ್ಲಾಗಲಿ ಬಂದಾಗ ನಮ್ಮವರು ಹೇಗೆ, ಅಣ್ಣ ಹೇಗೆ, ತಮ್ಮ ಹೇಗೆ, ಅತ್ತೆ ಮನೆಯವರು ಹೇಗೆ, ಮಾವನ ಮನೆಯವರು ಹೇಗೆ, ಸ್ನೇಹಿತರು ಹೇಗೆ, ಯಾರಿಂದ ನಮಗೆ ಸಹಾಯ ಸಿಗುತ್ತೆ, ಯಾರು ನಮ್ಮನ್ನು ಇಷ್ಟಪಡ್ತಾರೆ, ಯಾರು ನಮ್ಮನ್ನು ದೂರ ತಳ್ತಾರೆ, ಯಾರು ನಮ್ಮನ್ನು ಹಾಳಾಗಲಿ ಅಂತೇಳಿ ಬಯಸ್ತಾರೆ, ಇದನ್ನೆಲ್ಲ ಲೆಕ್ಕಾಚಾರವಾಗಿ ತಿಳಿಸ್ತಕ್ಕಂಥ ಗ್ರಹ ಶನಿ ಭಗವಾನರ ಕಾಲದಲ್ಲಿ. ನಮಗೆ ಪ್ರಾಣಕ್ಕೆ ಅಪಾಯ ಮಾಡಲ್ಲ, ಆದರೆ ಈ ಎಲ್ಲ ವಿಚಾರಗಳು ಪ್ರತಿಯೊಬ್ಬ ವ್ಯಕ್ತಿಯು ನಿಮ್ಮ ಜೊತೆ ಹೇಗಿರ್ತಾನೆ, ಅವನ ಹ್ಯಾಬಿಟ್ಸ್ ಏನು, ಇವನ್ನೆಲ್ಲ ತಿಳಿಸ್ಕೊಡೋದು ಈ ಶನಿ ಭಗವಾನ್. ಇನ್ನೊಂದು ಹೇಳಬೇಕಂದ್ರೆ, ನಾವು ಈ ಶನಿವಾರದ ಶನಿ ಭಗವಾನರ ಬಗ್ಗೆ ನೆಗ್ಲೆಕ್ಟ್ ಮಾಡಿಕೊಂಡ್ರೆ ದರಿದ್ರ ಬರ್ತತೆ, ನಿದ್ದೆ ನಿದ್ದೆ ಬರ್ತತೆ, ಆಲಸ್ಯ ಬರ್ತತೆ, ಅಭಿವೃದ್ಧಿ ಹೊಂದಕ್ಕಾಗೋದಿಲ್ಲ. ಜೀವನದಲ್ಲಿ ಅವತ್ತಿನ ಜೀವನ, ಅವತ್ತಿನ ಖರ್ಚು ಆ ಥರ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಆದ್ದರಿಂದ ಶನಿವಾರ ಜನಿಸಿರ್ತಕ್ಕಂಥವರು ಹೆಚ್ಚಾಗಿ ಪ್ರಾಮಾಣಿಕರಾಗಿರ್ತಾರೆ, ಬೇರೆಯವ್ರ ಕೈಗಳ ಕೆಳಗಡೆ ಸೇವೆ ಮಾಡಲಿಕ್ಕೂ ಅಭಿಲಾಷೆ ಪಡ್ತಾರೆ. ಕೆಲವರು ಟೈಲರಿಂಗ್ ಕೆಲಸ ಮಾಡ್ತಿರ್ತಾರೆ, ಇನ್ನು ಕೆಲವರು ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರಗಳಲ್ಲಿ ತೊಡಗಿರ್ತಾರೆ, ಕೆಲವರು ಹೋಟೆಲ್ ಬಿಸ್ನೆಸ್ಸನ್ನು ಸಹ ಮಾಡ್ತಿರ್ತಾರೆ. ಇವ್ರಿಗೆ ತುಂಬ ಉನ್ನತ ಮಟ್ಟದ ವ್ಯವಹಾರಗಳನ್ನು ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ತುಂಬ ಎಚ್ಚರಿಕೆ ತೆಗೆದುಕೊಳ್ತಕ್ಕಂಥದ್ದು ಅವಶ್ಯಕ. ಹಾಗೆ ಇವರು ಭಾನುವಾರ ಯಾವುದೇ ಹೊಸ ಕಾರ್ಯಗಳನ್ನು ಮಾಡಬಾರ್ದು. ಮಂಗಳವಾರವೂ ಸಹ ಇವರು ಶುಭ ಕಾರ್ಯಗಳಿಗೆ ಉತ್ತಮ ಅಲ್ಲ. ಮಂಗಳವಾರ ಮತ್ತು ಭಾನುವಾರ ಶತ್ರು ದಿನಗಳಾಗಿರೋದ್ರಿಂದ ಎಚ್ಚರಿಕೆಯನ್ನು ವಹಿಸಬೇಕು. ಯಾರಿಗೆ ಶನಿ ದೋಷ ಅಂತ ಬರ್ತದೋ ಅವರು ಆಂಜನೇಯನ ಆರಾಧನೆ, ಶನಿ ಭಗವಾನರ ಆರಾಧನೆ, ಮಹಾಕಾಳಿ ದೇವಿಯ ಆರಾಧನೆ, ಅಯ್ಯಪ್ಪ ಸ್ವಾಮಿಯ ಆರಾಧನೆ, ಗಣಪತಿ ದೇವರ ಆರಾಧನೆ, ಈಶ್ವರ ದೇವರ ಆರಾಧನೆಯನ್ನು ಮಾಡೋದ್ರಿಂದ ಶುಭ ಫಲ ಸಿಗುತ್ತೆ. ನೀವು ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗುವಾಗ ಬನ್ನಿ ಪತ್ರೆ, ಬಿಲ್ವ ಪತ್ರೆಗಳನ್ನು ತೆಗೆದುಕೊಂಡೋಗಿ ಅರ್ಪಣೆ ಮಾಡೋದು, ಶ್ರದ್ಧಾಭಕ್ತಿಯಿಂದ ಪ್ರಾಮಾಣಿಕತೆಯಿಂದ ಇರ್ತಕ್ಕಂಥದ್ದನ್ನು ಕಲಿತಾಗ ಮಾತ್ರ ನಿಮಗೆ ಜೀವನದಲ್ಲಿ ಬದಲಾವಣೆಯ ಮಾರ್ಗವನ್ನು ಈ ಶನಿ ಭಗವಾನರು ಕೊಡ್ತಾರೆ. ಗಾದೆನೇ ಇದೆ, ಹರ ಮುನಿದರು ಗುರು ಕಾಯುವನು ಅಂತೇಳಿ. ಗುರು ನಮಗೆ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡೋ ಶಕ್ತಿ ಇರ್ತತೆ, ಆದರೆ ಶನಿ ಭಗವಾನರ ದೃಷ್ಟಿ ಬಿದ್ದರೆ ನಾವು ಯಾವುದರಿಂದಲೂ ಈಚೆ ಕಡೆ ಬರೋಕ್ಕಾಗಲ್ಲ. ಆದ್ದರಿಂದ ಶನಿ ಭಗವಾನರನ್ನು ಆರಾಧನೆ ಮಾಡಿ ಶುಭ ಫಲಗಳನ್ನು ಪಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.